ಎಲ್ರಿಗೂ ನಮಸ್ಕಾರ, ನಾನು ನಯನ. bhadravathi ಅಂದಾಕ್ಷಣ ಎಲ್ರಿಗೂ ನೆನಪಾಗೋದು VISL ಮತ್ತು MPM ಕಾರ್ಖಾನೆಗಳು. bhadravathi ಎರಡು ಕಣ್ಣುಗಳು ಅಂತಾನೆ ಈ ಕಾರ್ಖಾನೆಗಳು ಫೇಮಸ್. ಒಂದ್ ಮುಚ್ಚಿದ್ರೆ ಇನ್ನೊಂದು ತಕ್ಕಮಟ್ಟಿಗೆ ನಡೀತಾ ಇದೆ. ಯಾವಾಗ ಕ್ಲೋಸ್ ಆಗುತ್ತೋ ಅನ್ನುವಂತ ಆತಂಕದಲ್ಲಿ ಕಾರ್ಮಿಕರು ಇದ್ದಾರೆ. ಪ್ರತಿ ಬಾರಿ ಚುನಾವಣೆ ಬಂದಾಗ ಇದು ಚುನಾವಣಾ ವಿಚಾರವಾಗಿ ಮಾರ್ಪಟ್ಟು ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಆದ್ರೆ ಚುನಾವಣೆ ಮುಗಿದ ಬಳಿಕ ಇದನ್ನ ಹೇಳೋರಿಲ್ಲ, ಕೇಳೋರಿಲ್ಲ ಅನ್ನೋ ಹಾಗೆ ಆಗಿದೆ. ಈಗ ಮತ್ತೆ ಲೋಕಸಭೆ ಚುನಾವಣೆಯ ಸದ್ದು ಇಡೀ ದೇಶದಲ್ಲಿ ಮೊಳಗ್ತಾ ಇದ್ದು ಅಭ್ಯರ್ಥಿಗಳು ಪ್ರಚಾರದ ಭರಾಟೆಯಲ್ಲಿ ತೊಡಗಿದ್ದಾರೆ. ಮಲೆನಾಡಿನ ಭಾಗದಲ್ಲೂ ಚುನಾವಣಾ ಕಾವು ಏರತೊಡಗಿದ್ದು ಅಭ್ಯರ್ಥಿಗಳು ಪ್ರಚಾರ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಸದ್ಯ ಅಭ್ಯರ್ಥಿಗಳ ಪ್ರಮುಖ ಚುನಾವಣಾ ವಿಚಾರವೇ VISL. ಹಾಗಾದ್ರೆ bhadravathi ಯ ಸಮಸ್ಯೆಗಳು ಏನು, MPMನ ಕತೆ ಏನಾಯ್ತು, ಕಾರ್ಮಿಕರ ಸಂಕಷ್ಟಕ್ಕೆ ಸ್ಪಂದಿಸೋರು ಯಾರು, ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. VISL ಕಾರ್ಖಾನೆ ಒಂದು ಕಾಲದಲ್ಲಿ ದೇಶದಲ್ಲಿ ಲಾಭದಲ್ಲಿ ನಡೀತಾ ಇದ್ದ ಕಾರ್ಖಾನೆ. 1918ರಲ್ಲಿ ಮೊದಲ ಮಹಾಯುದ್ಧ ಅಂತ್ಯದ ಸಂದರ್ಭದಲ್ಲಿ shivamogga ದ bhadravathi ಯಲ್ಲಿ ಈ ಕಾರ್ಖಾನೆಯನ್ನ ನಿರ್ಮಾಣ ಮಾಡಲಾಯಿತು. ಮೈಸೂರು ಸಂಸ್ಥಾನದ ದಿವಾನರಾಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯನವರ ದೂರದೃಷ್ಟಿ, ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಳಜಿಯಿಂದಾಗಿ 1923ರಲ್ಲಿ ಏಷ್ಯಾದ ಅತಿ ದೊಡ್ಡ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯನ್ನ ಪ್ರಾರಂಭ ಮಾಡಲಾಯಿತು. 1966ರಿಂದ ಮಿಶ್ರ ಮತ್ತು ವಿಶೇಷ ಉಕ್ಕು ತಯಾರಿಸ್ತಾ ಬಂದಿರುವಂತಹ ಕಾರ್ಖಾನೆ ವಿಶ್ವ ಮಟ್ಟದಲ್ಲಿ ತನ್ನದೇ ಆದ ಸ್ಥಾನವನ್ನ ಕಾಯ್ದಿರಿಸಿಕೊಂಡಿದೆ. ದೇಶದ ಉತ್ಕೃಷ್ಟ ಗುಣಮಟ್ಟದ ಉತ್ಪನ್ನಗಳ ಉತ್ಪಾದನೆಯಲ್ಲಿ ಅಗ್ರಗಣ್ಯ ಸ್ಥಾನ VISLಗೆ ಇತ್ತು. ರಕ್ಷಣಾ ಇಲಾಖೆ, ಅಣುಶಕ್ತಿ ನಿಗಮ, ರೈಲ್ವೆ ಮುಂತಾದ ಮಹತ್ವದ ವಲಯಗಳ ಬೇಡಿಕೆಗಳನ್ನ VISL ಈಡೇರಿಸ್ತಾ ಇತ್ತು. ಅಮೆರಿಕ ಸೇರಿದಂತೆ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ VISLನ ಕಬ್ಬಿಣ ಮತ್ತು ಉಕ್ಕು ಉತ್ಪನ್ನಗಳಿಗೆ ಬಹಳಾನೇ ಬೇಡಿಕೆ ಇತ್ತು. ಇನ್ನು ಈ VISLಗೆ ಕೆಮ್ಮಣ್ಣುಗುಂಡಿ, ಬಾಬಾ ಬುಡನ್ಗಿರಿಯಲ್ಲಿ ಸಿಗ್ತಾ ಇದ್ದ ಉತ್ಕೃಷ್ಟ ಗುಣಮಟ್ಟದ ಕಬ್ಬಿಣದ ಅದಿರನ್ನ ತಂದು ಕಬ್ಬಿಣ ಮತ್ತು ಸ್ಟೀಲ್ ಉತ್ಪನ್ನಗಳನ್ನ ಇಲ್ಲಿ ತಯಾರು ಮಾಡಲಾಗ್ತಾ ಇತ್ತು. ಮದ್ರಾಸ್, ಅಹಮದಾಬಾದ್, ಕರಾಚಿ, ಮುಂಬೈನಲ್ಲಿ ಇದರ ಏಜೆನ್ಸಿಗಳು ಇದ್ವು. ಮಲೆನಾಡು ಕಾಡುಗಳಿಂದ ಸಿಕ್ಕ ಮರ ಮುಟ್ಟುಗಳನ್ನ ಉರುವಲಾಗಿ ಬಳಸಲಾಗ್ತಾ ಇತ್ತು. ಅದಕ್ಕಾಗಿ ತಾಳಗುಪ್ಪದವರೆಗೂ ರೈಲ್ವೆ ಮಾರ್ಗವನ್ನ ಅಭಿವೃದ್ಧಿಪಡಿಸಲಾಗಿತ್ತು. ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ಈ ಕಾರ್ಖಾನೆಯನ್ನ ರಾಜ್ಯ ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಳ್ತು. ಆಗ್ಲೂ ಕೂಡ ಎಲ್ಲವೂ ಚೆನ್ನಾಗಿತ್ತು. 1952ರಲ್ಲಿ ವಿದ್ಯುತ್ ಯಂತ್ರಗಳನ್ನ ತರಿಸಲಾಯಿತು. ನಂತರ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಜಂಟಿಯಾಗಿ ನಿರ್ವಹಣೆ ಮಾಡೋದಕ್ಕೆ ಶುರು ಮಾಡಿದ್ವು. ನಂತರ 1960ರಲ್ಲಿ ಜರ್ಮನ್ ತಂತ್ರಜ್ಞಾನದ ಹೊಸ ಯಂತ್ರೋಪಕರಣಗಳನ್ನ ಬಳಸಿ ಉತ್ಪಾದನೆಯನ್ನ ಆರಂಭ ಮಾಡಲಾಯಿತು. ಈ ಯಂತ್ರಗಳು 20 ವರ್ಷಗಳ ಕಾಲ ದುಡಿದಿದ್ದಾವೆ. ಕೇವಲ ದುಡಿಯೋದು ಮಾತ್ರ ಅಲ್ಲ, ಕಂಪನಿಯನ್ನ ಲಾಭದ ಹಾದಿಯಲ್ಲಿ ನಡೆಯೋ ಹಾಗೆ ಮಾಡಿದ್ವು. ನಂತರ ಶುರುವಾಗಿದ್ದೆ VISLನ ಪತನ. ಕಾಲ ಕಾಲಕ್ಕೆ ಯಂತ್ರೋಪಕರಣಗಳನ್ನ ಉನ್ನತೀಕರಿಸಬೇಕಾಗಿದ್ದಂತ ಆಡಳಿತ ಮಂಡಳಿ ಈ ಬಗ್ಗೆ ತಲೆ ಕೆಡಿಸಿಕೊಳ್ಳಿಲ್ಲ. ವರ್ಷದಿಂದ ವರ್ಷಕ್ಕೆ ಲಾಭಾಂಶ ಕಡಿಮೆಯಾಗಿ ನಷ್ಟದ ಹಾದಿ ಹಿಡಿತು.
1975-80ರಲ್ಲಿ ಲೇ ಆಫ್ ಇತ್ತು. ಈ ಪರಿಸ್ಥಿತಿ ಯಾವುದೇ ಕಂಪನಿ ಅಥವಾ ಇನ್ಯಾವುದಕ್ಕೂ ಬಂದ್ರೆ ಆ ಪರಿಸ್ಥಿತಿ ಏನು ಅನ್ನೋದನ್ನ ನೀವೇ ಊಹಿಸಬಹುದು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹೊಸ ಯಂತ್ರಗಳು ಬರಲಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ಅದೇ ಯಂತ್ರಗಳಿಗೆ ತೇಪೆ ಹಚ್ಚಿ ಕೆಲಸ ಮಾಡಲಾಗ್ತಿದೆ. ಇನ್ನು 1989ರಲ್ಲಿ ರಾಜೀವ್ ಗಾಂಧಿ ಅವರು ಇದನ್ನ ಕೇಂದ್ರ ಸರ್ಕಾರದ ಸುಪರ್ದಿಗೆ ತೆಗೆದುಕೊಂಡ್ರು. 1997ರಲ್ಲಿ ಎಚ್ ಡಿ ದೇವೇಗೌಡ ಅವರು ಪ್ರಧಾನಿಯಾಗಿ ಅವರ ಅವಧಿಯ ಕೊನೆ ದಿನಗಳಲ್ಲಿ ವಿಐಎಸ್ಎಲ್ಗೆ 600 ಕೋಟಿ ರೂಪಾಯಿ ಬಂಡವಾಳ ಹೂಡುವ ಭರವಸೆಯನ್ನ ನೀಡಲಾಗಿತ್ತು. ಆದ್ರೂ ಅದು ಈಡೇರಲಿಲ್ಲ. ಕೇಂದ್ರ ಮಂತ್ರಿಗಳು ಬರ್ತಾರೆ ಹೋಗ್ತಾರೆ, ಆದ್ರೆ ಬಂಡವಾಳ ಮಾತ್ರ ಬರ್ತಾ ಇಲ್ಲ. ಹಳೆ ಯಂತ್ರಗಳು ದುಡ್ದು ದುಡ್ದು ಸುಸ್ತಾಗ್ತಾ ಇದ್ದಾವೆ. ಕಾರ್ಮಿಕರಿಗೆ ಸಂಬಳ ಕೊಡೋದಕ್ಕೆ ಹಣವಿಲ್ಲದ ಪರಿಸ್ಥಿತಿ ವಿಐಎಸ್ಎಲ್ನಲ್ಲಿ ನಿರ್ಮಾಣವಾಗಿದೆ. ಕೇಂದ್ರ ಸರ್ಕಾರ 3 ವರ್ಷಗಳ ಹಿಂದೆ ಕಾರ್ಖಾನೆಯಿಂದ ನಷ್ಟ ಆಗ್ತಾ ಇದೆ ಅಂತ ಇದನ್ನ ಖಾಸಗಿಗೆ ಕೊಡೋದಕ್ಕೆ ಗ್ಲೋಬಲ್ ಟೆಂಡರ್ ಅನ್ನ ಕರೆದಿತ್ತು. ಸಾರ್ವಜನಿಕರು ಕೂಡ ಕಂಪನಿ ಉಳಿದ್ರೆ ಸಾಕು ಅಂತ ಖಾಸಗೀಕರಣಕ್ಕೆ ವಿರೋಧ ಮಾಡಲಿಲ್ಲ. ತಗೊಳ್ಳೋದಾದ್ರೆ ತಗೊಂಡ್ಲಿ ಅಂತ ಅನ್ಕೊಂಡಿದ್ರು. ಆದ್ರೆ ದುರಾದೃಷ್ಟ ನೋಡಿ ಯಾವುದೇ ಕಂಪನಿಗಳು ಬಿಡ್ಡೇ ಮಾಡಲಿಲ್ಲ. ಇನ್ನು ವಿಐಎಸ್ಎಲ್ಗೆ ಅದಿರು ಪೂರೈಕೆ ಮಾಡ್ತಾ ಇದ್ದ ಕೆಮ್ಮಣ್ಗುಂಡಿ ಹಾಗೂ ಬಾಬಾ ಬುಡನ್ಗಿರಿಯನ್ನ 2004ರಲ್ಲಿ ಕೇಂದ್ರ ಸರ್ಕಾರ ಪರಿಸರ ಸೂಕ್ಷ್ಮ ವಲಯ ಅಂತ ಘೋಷಣೆ ಮಾಡಿದ ಮೇಲೆ ಅಲ್ಲಿ ಗಣಿಗಾರಿಕೆ ಸ್ಥಗಿತವಾಯಿತು. ಹಾಗಾಗಿ ವಿಐಎಸ್ಎಲ್ಗೆ ಬೇರೆ ಕಡೆಯಿಂದ ಅದಿರನ್ನ ಖರೀದಿ ಮಾಡಿ ಪೂರೈಕೆ ಮಾಡಲಾಗ್ತಾ ಇತ್ತು. ಇದು ಕೂಡ ನಷ್ಟದ ಪ್ರಮಾಣವನ್ನ ಮತ್ತಷ್ಟು ಜಾಸ್ತಿ ಮಾಡಿತು. ಇದಾದ್ಮೇಲೆ ರಾಜ್ಯ ಸರ್ಕಾರ 2017ರಲ್ಲಿ ಬಳ್ಳಾರಿಯಿಂದ ಗಣಿ ಮಂಜೂರು ಮಾಡಿತು. ಈ ಗಣಿ ಈವರೆಗೂ ವಿಐಎಸ್ಎಲ್ ಹೆಸರಿಗೆ ವರ್ಗಾವಣೆಯಾಗಿಲ್ಲ. ಒಂದ್ ಕಾಲದಲ್ಲಿ 13,000 ಕಾಯಂ ನೌಕರರು, 5,000 ಗುತ್ತಿಗೆ ಕಾರ್ಮಿಕರು ಇದ್ರು. ಕಾರ್ಮಿಕರ ನಿವೃತ್ತಿ ನಂತರ ಹೊಸ ನೇಮಕಾತಿ ಆಗ್ಲಿಲ್ಲ. ಇನ್ನು ಕಾರ್ಖಾನೆಗೆ ಭವಿಷ್ಯ ಇಲ್ಲ ಅಂತ ಗೊತ್ತಾಗಿ ಸಾವಿರಾರು ನೌಕರರು ತಮ್ಮ ಅವಧಿಗೂ ಮುಂಚೆನೆ ನಿವೃತ್ತಿಯನ್ನ ಪಡೆದುಕೊಂಡ್ರು. ಈಗ ಕಾರ್ಖಾನೆಯಲ್ಲಿ ಉಳಿದಿರೋದು ಕೇವಲ 211 ಕಾಯಂ ನೌಕರರು ಮತ್ತು 1,300 ಗುತ್ತಿಗೆ ಕಾರ್ಮಿಕರು. ಕಂಪನಿ ಮುಚ್ಚಿದ್ರೆ ಈ ನೌಕರರ ಭವಿಷ್ಯ, ಇವರನ್ನೇ ನಂಬಿರುವಂತ ಕುಟುಂಬಗಳು bhadravathi ಯ ಆರ್ಥಿಕತೆಗೆ ಬಹುದೊಡ್ಡ ಪೆಟ್ಟು ಬೀಳೋದು ಗ್ಯಾರಂಟಿ. ಸದ್ಯ ವಿಐಎಸ್ಎಲ್ ಚುನಾವಣಾ ವಿಚಾರವಾಗಿ ಮಾರ್ಪಟ್ಟಿದೆ. ಪ್ರತಿ ಬಾರಿ ಚುನಾವಣಾ ಬಂದಾಗ ಈ ವಿಚಾರ ಮುನ್ನೆಲೆಗೆ ಬರುತ್ತೆ. ಆದ್ರೆ ಪರಿಹಾರ ಮಾತ್ರ ಇದುವರೆಗೂ ಸಿಕ್ಕಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮತ್ತೆ ವಿಐಎಸ್ಎಲ್ಗೆ ಮರುಜೀವ ನೀಡೋದಾಗಿ ಘೋಷಣೆ ಮಾಡೋದು, ಅಧಿಕಾರಕ್ಕೆ ಬಂದ ಬಳಿಕ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ಹಾಗೆ ಇರೋದು. ಹಲವಾರು ದಶಕಗಳಿಂದ ಇದೇ ನಡ್ಕೊಂಡು ಬರ್ತಾ ಇದೆ. ಕಾರ್ಮಿಕರು ಎಷ್ಟೇ ಪ್ರತಿಭಟನೆಯನ್ನ ನಡೆಸಿದ್ರೂ ವಿಐಎಸ್ಎಲ್ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿಯೂ ಕೂಡ ಒಂದು ಆಶ್ವಾಸನೆಯನ್ನ ನೀಡಲಾಗಿತ್ತು, ವಿಐಎಸ್ಎಲ್ಗೆ ಮರುಜೀವವನ್ನ ಕೊಡ್ತೀವಿ ಅಂತ. ಈಗ ಲೋಕಸಭೆ ಚುನಾವಣೆ ಬರ್ತಾ ಇದೆ, ಮತ್ತೆ ಅದೇ ಆಶ್ವಾಸನೆ. ಹಾಗಾದ್ರೆ ವಿಐಎಸ್ಎಲ್ಗೆ ಮರುಜೀವ ಕೇವಲ ಆಶ್ವಾಸನೆಗೆ ಮಾತ್ರ ಸೀಮಿತವಾಗ್ತಾ ಇದೆಯಾ? ಕಳೆದ ಬಾರಿ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಸಂಸದ ಬಿವೈ ರಾಘವೇಂದ್ರ ಹಾಗೂ ಬಿಎಸ್ವೈ ಕ್ಯಾಂಪೇನ್ಗೆ ತೆರಳಿದ ಸಂದರ್ಭದಲ್ಲಿ ಅಲ್ಲಿನ ಕಾರ್ಮಿಕರು ಪ್ರತಿಭಟನೆ ನಡೆಸಿದ ಘಟನೆ ಕೂಡ ನಡೆದಿತ್ತು. ತದನಂತರ ವಿಐಎಸ್ಎಲ್ನ ಒಂದು ಘಟಕವನ್ನ ಪ್ರಾರಂಭ ಮಾಡಲಾಗಿದ್ದು, ಪೂರ್ಣ ಪ್ರಮಾಣದಲ್ಲಿ ಕಾರ್ಖಾನೆಗೆ ಮರುಜೀವ ನೀಡಬೇಕೆನ್ನುವ ಕಾರ್ಮಿಕರ ಕೂಗು ಇನ್ನೂ ಈಡೇರಿಲ್ಲ. ಸದ್ಯ ಲೋಕಸಭೆ ಚುನಾವಣೆ ಸಮೀಪಿಸ್ತಾ ಇದ್ದು, ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ ತಮ್ಮ ಪ್ರಚಾರವನ್ನ bhadravathi ಯಿಂದಲೇ ಆರಂಭಿಸಿದ್ದು, ವಿಐಎಸ್ಎಲ್ಗೆ ಕಾಯಕಲ್ಪ ನೀಡಲಾಗುವುದು ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಕೂಡ ಹೇಳಿದ್ದಾರೆ.
ಚುನಾವಣೆ ಮೇಲೆ ಚುನಾವಣೆ ನಡೆಯುತ್ತಲೇ ಇದೆ. ವಿಐಎಸ್ಎಲ್ನ ಯಂತ್ರೋಪಕರಣಗಳಿಗೆ ತುಕ್ಕು ಹಿಡಿತಾನೇ ಇದೆ. ಸಂಸದ ಬಿವೈ ರಾಘವೇಂದ್ರ ಅವರು ಈ ಹಿಂದಿನಿಂದಲೂ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಕಾರ್ಖಾನೆ ಮುಚ್ಚದಂತೆ ನಡೆಯೋ ಹಾಗೆ ಮಾಡಿರೋದು ಅವರೇ. ಕೊನೆ ಮೊಳೆ ಹೊಡೆಯೋದನ್ನ ಅವರು ತಪ್ಪಿಸಿದ್ದಾರೆ. ಹಲವಾರು ಬಾರಿ ಕೇಂದ್ರದ ಮಂತ್ರಿಗಳನ್ನ ಕರೆತಂದು ಕಾರ್ಖಾನೆಯ ವಿಚಾರವನ್ನ ಪ್ರಸ್ತಾಪ ಮಾಡಿ ತಮ್ಮ ಕೈಯಲ್ಲಿ ಆದಷ್ಟು ಪ್ರಯತ್ನವನ್ನ ಮಾಡ್ತಿದ್ದಾರೆ. ಸದ್ಯ bhadravathi ಜನರ ಕೂಗು ಏನಪ್ಪಾ ಅಂದ್ರೆ, ಪೂರ್ಣ ಪ್ರಮಾಣದಲ್ಲಿ ಕಾರ್ಖಾನೆ ಆರಂಭವಾಗಬೇಕು, ಇಲ್ಲಿನ ಕಾರ್ಮಿಕರ ಸಮಸ್ಯೆಗೆ ಪರಿಹಾರ ಸಿಗಬೇಕು, ಇದನ್ನೇ ನಂಬಿಕೊಂಡಿರುವಂತಹ ಕಾರ್ಮಿಕರ ಕುಟುಂಬಗಳಿಗೆ ಆಸರೆಯಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಪ್ರಯತ್ನಿಸುವ ಅವಶ್ಯಕತೆ ಇದೆ. ಎಂಪಿಎಂ ಸ್ಥಿತಿ ಏನಾಯ್ತು ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಸದ್ಯ ವಿಐಎಸ್ಎಲ್ಗೂ ಅದೇ ಪರಿಸ್ಥಿತಿ ಬರಬಾರ್ದು ಅನ್ನುವಂಥದ್ದೇ bhadravathi ಜನರ ಒಕ್ಕೊರಲ ಒತ್ತಾಯವಾಗಿದೆ.